ಚರ್ಚೆ ನಡೀತಾ ಇತ್ತು. ಹಾಗಾಗಿ ಅದು ಪಬ್ಲಿಸಿಟಿ ತಗೊಂಡು ಟಿಕೆಟ್ ಕೇಳುವಂಥದ್ದು ಏನೂ ಇಲ್ಲ ಅಂತ. ಮತ್ತೆ ಕಾವೇರಿ ಚಳವಳಿ ಬ್ಯುಸಿಯಾಗಿ ಕೂಡ ಇದ್ದೆ ನಾನು. ಇವತ್ತು ಆ ಸಂದರ್ಭ ಅದು ಬಂದಿದೆ. ಇವತ್ತು ಕೂಡ ಬೆಳಗ್ಗೆಯಿಂದ ಫೋನ್ ಮಾಡ್ತಾ ಇದ್ರು, ನೀವು ಕಾವೇರಿದು ಪ್ರೆಸ್ ಮೀಟ್ ಮಾಡೋಕ್ಕಾಗತ್ತೆ, ನಿಮಗೆ ಟಿಕೆಟ್ ವಿಚಾರದಲ್ಲಿ ಮಾಡೋಕ್ಕಾಗಲ್ಲ ಅಂತ ಕೂಡ ಬೆಳಗ್ಗೆಯಿಂದನೂ ಅನೇಕ ಹಿರಿಯರು ಈ ಪಕ್ಷದ ಹಿಂದೆ ಮಾಜಿಗಳಾಗಿದ್ದಂಥವರು ಕೂಡ ಅವ್ರ ಹೆಸರನ್ನ ನಾನು ಹೇಳಕ್ಕೆ ಇಚ್ಛೆ ಪಡೋದಿಲ್ಲ. ಅವರು ಕೂಡ ನನಗೆ ಹೇಳಿದ್ರು, ನೀವು ಪತ್ರಿಕಾಗೋಷ್ಠಿ ಕರೀಲೇಬೇಕು, ಅರ್ಜಿ ಕೊಟ್ಬಿಟ್ಟು ಸುಮ್ಮನೆ ಕೂತ್ಕೊಂಡಿದ್ದೀರಲ್ಲ ಅಂತ. ನಾನು ಹೇಳಿದೆ, ಇಲ್ಲ, ನಮ್ಮ ವರಿಷ್ಠರಿಗೆ ಪ್ರತಿಯೊಂದು ವಿಚಾರನೂ ಗೊತ್ತಿದೆ. ನಮ್ಮ ಯಡಿಯೂರಪ್ಪಾಜಿ ಏನು ಮಾಜಿ ಮುಖ್ಯಮಂತ್ರಿಗಳಿದ್ದಾರೆ ಅವರು, ನಮ್ಮ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರು ಮತ್ತು ಪ್ರಹ್ಲಾದ್ ಜೋಶಿ ಅವರು, ಎಲ್ಲರಿಗೂ ಗೊತ್ತಿದೆ. ಅವರು ಪಕ್ಷದಲ್ಲಿ ಏನೇ ತೀರ್ಮಾನ ತಗೊಂಡ್ರು ಅದಕ್ಕೆ ನಾವು ತಲೆ ಬಾಗ್ತೀವಿ ಅನ್ನುವಂಥ ಒಂದು ವಿಚಾರದಲ್ಲಿ ನಾನು ಆಗಲೇ ಇದ್ದೆ. ಬಟ್ ಇದು ದಿಢೀರ್ ಅಂತ ಈ ಒಂದು ಪತ್ರಿಕಾಗೋಷ್ಠಿ ಕರೆಯುವಂತ ಅನಿವಾರ್ಯತೆ ಬಂದಿದೆ. ಹಾಗಾಗಿ ಈ ಒಂದು ಪತ್ರಿಕಾಗೋಷ್ಠಿ ತಮ್ಮನ್ನೆಲ್ಲರೂ ಕೂಡ ಆಹ್ವಾನ ಮಾಡಿದ್ದೀನಿ. ಆದರೆ ಟಿಕೆಟ್ ಕೇಳುವಾಗ ಯಾವುದೇ ರೀತಿಯಾದಂತಹ ಅಹಂಕಾರ ನನಗಿಲ್ಲ. ಅಹಂಕಾರದಿಂದ ಟಿಕೆಟ್ ಕೇಳ್ತಾ ಇಲ್ಲ. ನಾನೊಬ್ಬ ಪ್ರಾಮಾಣಿಕ ಪಕ್ಷದ ಕಾರ್ಯಕರ್ತ, ನಿಷ್ಠಾವಂತ, ಪಕ್ಷದ ಶಿಸ್ತಿನ ಸಿಪಾಯಿ, ಇದೆಲ್ಲನೂ ಕೂಡ 3 ದಶಕಗಳಿಂದ ನಾನು ತೋರಿಸ್ಕೊಂಡು ಬಂದಿದ್ದೀನಿ. 1994ರಲ್ಲಿ ನನಗೆ ಟಿಕೆಟ್ ಘೋಷಣೆ ಆಗಿತ್ತು. ಅದಕ್ಕೆ ಮೊದಲು ನಾನು ರಾಜ್ಯದ ಜನತಾ ದಳದ ರಾಜ್ಯದ ಪ್ರಧಾನ ಕಾರ್ಯದರ್ಶಿ ಆಗಿದ್ದೆ ಆಲಿ ನಾನು. ಆಗ ದೇವೇಗೌಡರ ಅಧ್ಯಕ್ಷರಾಗಿದ್ದರು. ಅಂತ ಸಂದರ್ಭದಲ್ಲಿ ಜೀವರಾಜ್ ಆಳ್ವ ಅವರು ಬಿಜೆಪಿ ಸೇರುವಂತ ಸಂದರ್ಭ ಬಂದಾಗ ಮಾಜಿ ಪ್ರಧಾನಮಂತ್ರಿಗಳು ದೇವೇಗೌಡರು ಒಂಟಿಕೊಪ್ಪಲು ಬಂದು ಅಲ್ಲಿ ಹಿರಿಯರ ಒಂದು 300 ಜನ ಹಿರಿಯರ ಸಭೆ ನಡೆಸಿ ಜೆಪಿಗೆ ಟಿಕೆಟ್ ಕೊಡ್ತಾ ಇದ್ದೀನಿ ನಾನು, ಅವರು ಪಕ್ಷ ಬಿಟ್ಟು ಹೋಗುವಂಥದ್ದಿಲ್ಲ, ಒಳ್ಳೆ ಯುವಕ, ಮುಂದೆ ದೊಡ್ಡ ಲೀಡರ್ ಆಗ್ತಾನೆ ಅಂತ ಹೇಳಿ ಅವರು ಒಂಟಿಕೊಪ್ಪಲಿಗೆ ಬಂದು ಸಭೆ ನಡೆಸಿ ಟಿಕೆಟ್ ನಿಮಗೆ ಕೊಡ್ತೀನಿ ಅಂತ ಹೇಳಿ. ಆದ್ರೂ ಕೂಡ ಬಿಜೆಪಿ ಒಂದು ತತ್ವ ಸಿದ್ಧಾಂತದಿಂದ ಆ ಟಿಕೆಟ್ ನಾನು ಬೇಡ ನಿಮ್ಮ ಜನತಾದಳ ಟಿಕೆಟ್ ಅಂತ ಹೇಳಿ ಆ ಪ್ರಧಾನ ಕಾರ್ಯದರ್ಶಿ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕೂಡ ನಾನು ರಾಜೀನಾಮೆ ನೀಡಿ ನಾನು ಬಿಜೆಪಿಗೆ ಸೇರಿ ಹೇಳಕ್ ಅಸಾಧ್ಯ ಅಂತ ಒಂದು ಸಂಘಟನೆಯನ್ನ ನಾನು 3 ಕ್ಷೇತ್ರದಲ್ಲಿ ಮಾಡಿದೆ ಮೈಸೂರಿನಲ್ಲಿ. ನಾನು ಕೇಳ್ತಾ ಇರೋದು ಚಾಮರಾಜ ಕ್ಷೇತ್ರ ಟಿಕೆಟ್, ಆದ್ರೆ ನಾನು 3 ಕ್ಷೇತ್ರದಲ್ಲೂ ಕೂಡ ನಾನು ಬಂದಾಗ ಅಷ್ಟು ಪ್ರಬಲವಾಗಿರ್ಬೇಕು ಪಕ್ಷ ಅಂತ ಹೇಳಿ ಚಾಮರಾಜ ಕ್ಷೇತ್ರ, ಕೃಷ್ಣ ಕ್ಷೇತ್ರ, ಅಶ್ವತ್ಥ ಕ್ಷೇತ್ರನ ತುಂಬಾ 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 ಪ್ರಬಲವಾಗಿ ಸಂಘಟನೆ ಮಾಡಿದೆ. ಅದ್ರ ಪ್ರತಿಫಲವಾಗಿ ನನಗೆ ಟಿಕೆಟ್ ಕೂಡ ಘೋಷಣೆ ಆಯಿತು. ಆದ್ರೆ ಕಾರಣಾಂತರದಿಂದ ಮಾಜಿ ಮೇಯರ್ ಶಂಕರಲಿಂಗೇಗೌಡರು ಹಿರಿಯರು, ಆರೋಗ್ಯ ಕೂಡ ಅವತ್ತು ಸರಿ ಇಲ್ಲ ಅನ್ನುವಂಥ ಒಂದು ವಿಚಾರದಲ್ಲ ಬಂದಾಗ ಚರ್ಚೆ ಮಾಡಿ ಹಿರಿಯರಾದಂಥ ಆದ್ವಾನಿಯವರು ಕೂಡ ಗುರುರಾಜ್ ಅವರು ಫೋನ್ ಮಾಡಿ, ಯಡಿಯೂರಪ್ಪಾಜಿಗೆ ಫೋನ್ ಮಾಡಿ, JP very good youngster, next parliament ticket ಕೊಡೋಣ, ಅವ್ರು ಒಪ್ಪೋದಾದ್ರೆ ಆ ಶಂಕರಗೌಡರು ಬಿಟ್ಕೊಡ್ಲಿ. ನಾನು ಆತ್ಮಸಂತೋಷದಿಂದ ಒಂದು ಟಿಕೆಟ್ನ ನಾನು ತ್ಯಾಗ ಮಾಡಿ ಮೂರು ಜನರು ಕೂಡ ಗೆಲ್ಲಿಕ್ಕೆ ಏನ್ ಮಾಡ್ಬೋದು, ನಾನೇ ಕೇಳ್ತಾ ಇದ್ದೀನಿ, ಎಷ್ಟು ಓಡಾಡ್ಬೋದು, ಅದಕ್ಕಿಂತ 10 ಪಟ್ಟು ನಾವು ಕೆಲಸ ಮಾಡಿ ಮೂರು ಜನರು ಕೂಡ ಗೆಲುವಿಗೆ ನಾನು ಶ್ರಮಿಸಿದೆ. ಅದೇ 1989 ಚುನಾವಣೆಯಲ್ಲಿ ಚಾಮರಾಜ ಕ್ಷೇತ್ರದ 4,500 ಓಟು ಮೈಥಿಲಿ ಅಂತೇಳಿ ಅವರು ನಿಂತಿದ್ರು. ಇಲ್ಲಿ ವೀರಭದ್ರಪ್ಪ ಕೃಷ್ಣ ಇದ್ದಿದ್ರು 5,500 ಓಟು. ಅದೇ ಮಾರುತಿರಪ್ಪ ಅವರು ಎಲ್ಲ ಕ್ಷೇತ್ರದಲ್ಲಿ ನಿಂತಿದ್ರು, ಅವ್ರಿಗೊಂದು 15,500 ಓಟ್ ಬಂತು. ಹೆಚ್ಚು ಕಡಿಮೆ 1 ಲಕ್ಷ ಒಂದು ಯುವಕರನ್ನ, ನಾನು ವಿದ್ಯಾರ್ಥಿ ಕ್ರೀಡಾ ಸಮಿತಿ ಅಧ್ಯಕ್ಷ ಆದ್ದರಿಂದ ಯುವತಿಯರನ್ನ ಪಕ್ಷಕ್ಕೆ ಸೇರಿಸುವಂತ ಕೆಲಸವನ್ನ ನಾನು ಬಿಜೆಪಿ ಸೇರುವ ಮಾಡಿದೆ. ಮೈಸೂರು ನಗರದ 3 ಕ್ಷೇತ್ರದ ಪ್ರತಿ ರಸ್ತೆಯಲ್ಲಿ ಮೀಟಿಂಗ್ ಮಾಡಿದ್ದೀನಿ, ಪ್ರತಿ ಮನೆ ಮನೆಗೆ ಹೋಗಿ ನೀವು ಬಿಜೆಪಿ ಸೇರ್ಕೊಳ್ಳಿ ಅಂತ ಹೇಳಿದ್ದೀನಿ. ದೊಡ್ಡ ಒಂದು ಸಮಾವೇಶ ಮಾಡುವಂತ ಸಂದರ್ಭದಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಕಾರ್ಯಕರ್ತರು ನನ್ನ ಜೊತೆ ಸೇರಿದ್ರು ಪಕ್ಷಕ್ಕೆ. ಹಾಗಾಗಿ ಆ ಒಂದು ತ್ಯಾಗವನ್ನ ನಾನು ಈ ಸಂದರ್ಭದಲ್ಲಿ ಜ್ಞಾಪಿಸ್ಕೊಳ್ತಾ ಇದ್ದೀನಿ ಅಷ್ಟೇ. ಸೊ ಪ್ರಮುಖವಾಗಿ ನನಗೆ ಈ ಕ್ಷೇತ್ರದಲ್ಲಿ ಟಿಕೆಟ್ ನೀಡಬೇಕು ಅಂತ ಹೇಳಿ ನಾನು ನಮ್ಮ ರಾಜ್ಯದ ಮತ್ತು ರಾಷ್ಟ್ರದ ವರಿಷ್ಠರಲ್ಲಿ ನಾನು ಮನವಿ ಮಾಡ್ತಾ ಇದ್ದೀನಿ. ಕಷ್ಟಕಾಲದಲ್ಲಿ ಪಕ್ಷ ಕಟ್ಟಿದ್ದೀನಿ, ಹಾಗಾಗಿ ನನಗೆ ಟಿಕೆಟ್ ನೀಡಬೇಕು ಅಂತ ಹೇಳಿ ನಾನು ಮತ್ತೊಮ್ಮೆ ರಾಜ್ಯದ ರಾಷ್ಟ್ರದ ವರಿಷ್ಠರಲ್ಲಿ ನಾನು ಮನವಿ ಮಾಡ್ತಾ ಇದ್ದೀನಿ. ಏನಕ್ಕೆ ಹಿರಿಯರೆಲ್ಲ ನನಗೆ ತುಂಬಾ ಫೋರ್ಸ್ ಮಾಡಿದ್ರು ಈ ಪ್ರೆಸ್ ಮೀಟ್ ಮಾಡ್ಲಿಕ್ಕೆ ಅಂದ್ರೆ, ಹಾಲಿ ಸಂಸದರಾದಂತಹ ಪ್ರತಾಪ್ ಸಿಂಹರವರು ಪದೇ ಪದೇ ಖಂಡನೀಯ ಹೇಳಿಕೆ ನೀಡ್ತಾ ಇದ್ರು. ನಾನ್ ಬಿಟ್ರೆ ಯಾರ್ದ ಅರ್ಹತೆ ಐತೆ ಈ ಕ್ಷೇತ್ರದಲ್ಲಿ ಸ್ಪರ್ಧಿಸಲಿಕ್ಕೆ ಪಕ್ಷದಲ್ಲಿ ಅಂತ ಇಂಥ ಒಂದು ಹೇಳಿಕೆಗಳನ್ನ ಕೊಟ್ಟು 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 ನನ್ನಂತಹ ಹಿರಿಯ ಮುಖಂಡರುಗಳಿಗೆ ಬಹಳ ನೋವನ್ನು ಉಂಟು ಮಾಡ್ತಾ ಇತ್ತು ಆ ಹೇಳಿಕೆ. ಅದು ಕೂಡ ಕಾರಣ ನಾನು ಈ ಒಂದು ಪತ್ರಿಕಾಗೋಷ್ಠಿ ಕರೀಲಿಕ್ಕೆ. ಹಾಗಾಗಿ ನಾನು ಬಹಳ ಆತ್ಮಪೂರ್ವಕವಾಗಿ ನಾನು ಮನವಿ ಮಾಡ್ತಾ ಇದ್ದೀನಿ ಅಷ್ಟೇ, ನನ್ನ ಸೇವೆಯನ್ನು ಗುರುತಿಸಿ ಅಂತ. ಏಕೆಂದ್ರೆ ಯಾವುದಾದ್ರೂ ಒಂದು ರಾಜಕೀಯ ಪಕ್ಷ ಇದ್ರೆ ಈ ದೇಶದಲ್ಲಿ ನಿಷ್ಠಾವಂತರಿಗೆ ಟಿಕೆಟ್ ನೀಡೋದಾಗ್ಲಿ ಸ್ಥಾನಮಾನ ನೀಡೋದಾಗ್ಲಿ ಯಾವ್ದಾದ್ರು ಒಂದು ಪಕ್ಷ ಇದ್ರೆ ಅದು ಬಿಜೆಪಿ. ಹಾಗಾಗಿ ನಮ್ಮ ಪಕ್ಷದಲ್ಲಿ ನನ್ನ ಗುರುತಿಸ್ತಾರೆ, ಪರಿಗಣಿಸ್ತಾರೆ ಅನ್ನುವಂಥ ಒಂದು ಆತ್ಮವಿಶ್ವಾಸ ಇದೆ. ಮತ್ತು ಮಹಾರಾಜರ ಕೊಡುಗೆ ಈ ಮೈಸೂರಿನಲ್ಲಿ ದೇಶದಲ್ಲಿ ಯಾವ ಮಹಾರಾಜರು ಕೂಡ ಮಾಡದೇ ಇರುವಂತಹ ಸೇವೆಯನ್ನ, ಯಾರು ಮರೆಯಕ್ಕೆ ಆಗದೇ ಇರುವಂತಹ ಸೇವೆಯನ್ನ ಮಹಾರಾಜರು ಮಾಡಿದ್ದಾರೆ. ಅವ್ರ ಬಗ್ಗೆ ಎಲ್ಲರೂ ಕೂಡ ಗೌರವದಿಂದನೇ ಮಾತಾಡಬೇಕು, ಯಾರು ಕೂಡ ಅಗೌರವದಿಂದ ಮಾತಾಡಬಾರದು ಅಂತ ನಾನು ಈ ಸಂದರ್ಭದಲ್ಲಿ ಎಲ್ರಿಗೂ ಮನವಿ ಮಾಡ್ತಾ ಇದ್ದೀನಿ. ನಮ್ಮ ನೆಚ್ಚಿನ ನರೇಂದ್ರ ಮೋದಿ ಅವರು ಭಾರತ ದೇಶವನ್ನ ಈಗ ಎರಡನೇ ಸ್ಥಾನ, ಮೂರನೇ ಸ್ಥಾನದಲ್ಲಿ ನಿಲ್ಲಿಸಿದ್ದಾರೆ. ವಿಶ್ವಗುರು ಆಗಲಿಕ್ಕೆ ಹೊರಟಿರುವಂತಹ ಈ ದೇಶ ಪ್ರಥಮ ಸ್ಥಾನದಲ್ಲಿ ನಿಲ್ಲಿಸಬೇಕೆನ್ನುವಂತ ಒಂದೇ ಒಂದು ಮಂತ್ರದಿಂದ ನಮ್ಮ ವರಿಷ್ಠರು ಯಾರಿಗೆ ಟಿಕೆಟ್ ನೀಡಿದ್ರು ಕೂಡ, ನನಗೆ ನೀಡಲಿ ಅಥವಾ ಮತ್ತೊಬ್ಬರಿಗೆ ಯಾರಿಗೆ ನೀಡಿದ್ರು ಕೂಡ, ನಾನು ಆತ್ಮಸಂತೋಷದಿಂದ ಕೆಲಸ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಘೋಷಣೆ ಮಾಡ್ತೇನೆ. ಜೈ ಹಿಂದ್, ಜೈ ಹಿಂದ್.